ಅಲ್ಲ, ಇವತ್ತರೇ ಸುಟ್ಟಿ ಐತಿ, ಎಲ್ಲಿ ಹೊಂಟಿರ್ಬೇಕು ನನ್ನ ಗಂಡ? ಹಾ, ಒಂದಿನ ನೆಟ್ಟಗೆ ಚಂದ ಕೂತ್ ಮಾತಾಡೋದು ಗೊತ್ತಿಲ್ಲ, ಮಾಡೋದು ಗೊತ್ತಿಲ್ಲ, ಎಲ್ಲಿ ಹೊಂಟಿರ್ಬೇಕು? ಕೇಳ್ತೀನಿ ತಡಿ. ಯಾಕ ಒಟ್ಟೆ ಏನು ಕೇಳಲ್ಲ ಏನಲ್ಲ, ಅದಕ್ಕ ಚಾಲಾಗ್ಬಿಟ್ಟೈತಿ.
ಎಲ್ಲ ಸರಿ ಐತನ? ಹೋಟೆಲ್ ಬಲ್ ಬಾ ಅಂತ ಹೇಳಿನಿ. ಫೋನ್ ಹಚ್ಚಿದ್ರ ರಿಸೀವ್ ಮಾಡಲಿಲ್ಲ. ಇನ್ನೊಂದ್ಸರಿ ಟ್ರೈ ಮಾಡು, ಇಲ್ಲ ನೋಡ್ತಾನೆ.
ಏನ್ ಮಾತಾಡತ್ತ ನನ್ ಗಂಡ? ಒಬ್ಬೊಬ್ಬನೇ ಮಾತಾಡಕತ್ತಾನ, ಏನು ಸರಿಯಾಗಿ ಕೇಳಿಸಲ್ಲ ಐತಿ. ರೀ ರೀ.
ಏನ್ ಅಂಕಿತ, ಬಾ. ಏನ್ ಮಾತಾಡ್ಬೇಕಿತ್ತನ?
ಹ್ಞೂ, ನಿಮ್ ಜೊತೆ ಮಾತಾಡ್ಬೇಕಿತ್ರಿ. ಅಲ್ರಿ, ಇವತ್ತು ಸೂಟಿ ಐತಿ, ಮತ್ ನೀವರೇ ರೆಡಿ ಆಗಿರಿ, ಎಲ್ಲಿ ಹೊಂಟಿರಿ?
ನಿನಗೆ ಎಷ್ಟು ಸರಿ ಹೇಳಿನಿ, ಎಲ್ಲರೂ ಹೋಗಿ ಮುಂದೆ ಎಲ್ಲಿ ಹೊಂಟಿರಿ ಮಾ ಎಲ್ಲಿ ಇಲ್ಲ ಅಡ್ಡ ಬೈ ಹಾಕ್ಬೇಡ ಅಂತ ಹೇಳಿ ಇಲ್ಲಿ ನನಗೆ.
ಅಲ್ಲ, ಬಾಯ್ ತಪ್ಪು ಬತ್ರಿ. ನಾ ಕೇಳೋಕಿನ ಮುಂಚೆ ನೀವೇ ಹೇಳಿದ್ರೆ ನನಗೂ ಸಮಾಧಾನ ಆಕೈತಿ. ಇವತ್ತು ಸೂಟಿ ಅಲ್ಲ, ಅದಕ್ಕೆ ಕೇಳದ್ನ್ಯಾಡ್ರಿ. ಇವತ್ತ ಸೂಟಿ, ಆಫೀಸ್ ಇಲ್ಲ, ಏನಿಲ್ಲ, ಮನ್ಯಾಗ ಇರ್ತೀರಿ, ಎಲ್ಲರೂ ಹೊರಗೆ ಹೋಗಿ ಬಂದ್ರಾಯ್ತು, ಕೂತ್ ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿದ್ರಾಯ್ತು ಅತ್ ನಾ ಮಾಡಿದ್ದೆ. ಮದುವೆ ಆದಾಗ ನಿಂದು ಒಂದ್ 4 ದಿನ ಚಂದಾಗೆ ಇರ್ತೀರಿ, ಒಂದ್ 4 ದಿನ ಹೊರಗೆ ಹೋಗ್ತೀರಿ, ಏನಂಬುದು ಅರ್ಥ ಆಗೋಲಾಗಿತ್ತು ನನಗ. ಅದಕ್ಕೆ ಕೇಳಿದೆ. ಮತ್ತೆ ಅದಕ್ಕೆ ಇವತ್ತು ಸೂಟಿ ಐತಲ್ಲ, ಮತ್ತೆ ಎಲ್ಲಿ ಹೊಂಟಿರು ಹೊರಗ ಅಂತಂದು.
ಸುಟ್ಟಿದ್ರ ನನಗೇನ್ ಹೊರಗೆ ಕೆಲಸ ಗಿಲ್ಸ ಏನ್ ಇರುದಿಲ್ಲನ? ನಾ ಹೊರಗೆ ದುಡಿ ಗನ್ಸದೀನಿ. ನನಗೆ ಅದು ಇದು 108 ಕೆಲಸ ಇರ್ತಾವ, 108 ತಾಪತ್ರ ಇರ್ತಾವ. ಸುಟ್ಟಿದ್ರ ನಂದು ಮೀಟಿಂಗ್ ಐತಿ, ಅದಕ್ಕೆ ಹೊಂಟಿನಿ ನಾನು. 108 ಪ್ರಶ್ನೆ ಕೇಳ್ಕೊತ ಇಲ್ಲಿ ನಿಂದ್ರಬೇಡ.
ಹ್ಮ್ ಹ್ಮ್ ಆಯ್ತಾಳ್ರಿ. ಯಾಕ ಅನುಮಾನ ನನಗ, ಮೀಟಿಂಗ್ ಐತೆ, ತಡಿ ಮಾಡ್ತೀನಿ. ಅಲ್ಲ, ನನ್ ಗಂಡ ಎಲ್ಲಿ ಹೊಂಟಿರ್ಬೇಕು? ದಿನ ಬೈಕ್ ತಗೊಂಡ್ ಹೋಗ್ತಿದ್ದ, ಇವತ್ತು ಹಂಗ ನಡ್ಕೋತ ಹೊಂಟಾನ. ತಡಿ, ಫಾಲೋ ಮಾಡಿ ಬಿಡೋಣ, ಏನಂಬುದು ಗೊತ್ತಾಗಬೇಕು. ಮತ್ತಿನ ಒಳಗ್ ಪೂಜೆ ಮಾಡತ್ತಿಲ್ಲ, ಬಂದಿಂದ ಏನಾದ್ರೆ ಏನ್ರಿ ಅಂತ ಹೇಳಿದ್ರಾಯ್ತು, ನೋಡಿ ಬಿಡ್ತೀನಿ.
ಟೈಮ್ ಬೇರೆ ಭಾಳ ಆಯ್ತು. ಎಲ್ಲಿ ಎಲ್ಲೋ ಬಾ ಅಂದಿದ್ದೆ ಹೋಟೆಲ್ಗೆ. ತಡಿ, ಜಲ್ದಿ ಮಾಡಿ ಒಂದು ಆಟೋ ಕೈ ಮಾಡಿ ಹೋಗ್ಬೇಕು.
ಬಾ, ನನ್ ಗಂಡ ನೋಡಿದ್ನ ಏನ? ಇಲ್ಲಿ ಬಿಡು, ಸುಮ್ಮನೆ ಅಂತಾನಂದ್ರ ನೋಡಿಲ್ಲ, ಕಡೆ ಸೈಡಿಗೆ ನಿಂತ್ರಾಯ್ತು.
ಒಂದು ಆಟೋ ಬರಲ್ಲ ಆಗ್ಯಾವ ನೋಡು. ದಿನ ಗಾಡಿ ಮೇಲೆ ಹೋಗುದು ಬರುದು ಮಾಡ್ತಾವ. ಈ ಆಟೋಕ ಬಸ್ಸಿಗೆ ಕಾಯುದಂದ್ರ ಬರ್ತೈತಿ ನೋಡ್ ಜಡ. Auto auto.
ಅಯ್ಯ, ಆಟೋ ಕತ್ ಹೋಗೇ ಬಿಟ್ನಲ್ಲ ನನ್ನ ಗಂಡ. ಪಟ್ಟನ ನಾನು ಯಾವ್ದಾರ ಒಂದು ಆಟೋ ಹತ್ತಿ ಫಾಲೋ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ಗೊತ್ತಾಕೈತಿ. ಈಗ ಇಲ್ಲೇ ನಮ್ಮ ಒಬ್ಬರ ಗತೆ ಕೂತ್ಬಿಟ್ನಂದ್ರೆ ಏನೇನು ಗೊತ್ತಾಗೋದಿಲ್ಲ. ಸರಿ, ಪಟ್ಟನ ಒಂದು ಯಾವ ಪಟ್ಟನ ಆಟೋನು ಬರ್ಲಿಕ್ಕೆ ಬಿಟ್ಟು ಹೋದ್ ನನ್ನ ಗಂಡ ನಿಂತ್ ನಿಂತ್ ನಿಂತು ಒಂದು ಆಟೋ ಸಿಕ್ತು ಹೋದ. ಪಟ್ಟನ ಅವ್ರು ಎಲ್ಲರೂ ತಪ್ಪಿಸ್ಕೊಂಡ್ರೆ ನನಗೆ ಗೊತ್ತಾಗೋದಿಲ್ಲ. ಒಂದು ಆಟೋ ಬರ್ಲಿ, ಆಟೋ ಆಟೋ ಹೋಯ್ ಹೋದ್ ನೋಡ ಅವನು ಹಂಗ ಒಂದಿಟ್ಟು ನಿಂದ್ರಿಸ್ಲಿಲ್ಲ. ಆಟೋ ಅಲ್ಲಿ ಒಂದು ಆಟೋನೇ ಕಣ್ಣಲ್ಲಿಗ್ಯಾವ. ಹೊಂಟ್ರವ್ರು ದೂರ ಹೋದ್ರೆ ನನಗೆ ಈಗ ಆಗುದಿಲ್ಲ. ಆಟೋ ಹ್ಞೂ ಬತ್ತಂದ್ ಪಟ್ನಿ ಎಟ್ಟ್ಯಾಕ್ ತಗೊಳಕ್ ರೊಕ್ಕ ಹೋಗ್ತೀನಿ ಮೊದಲು. ಇಲ್ಲಂದ್ರ ಅಲ್ಲಿ, ಅಲ್ಲಿ ಅಂದ್ರೆ ಇಲ್ಲಿ ಬಾತನ.
ಅಲ್ಲ, ಬಂದು ಇಷ್ಟೊತ್ತಾಯ್ತು, ಹೇಳಿ ಅವಾಗೆ ಜಲ್ದಿ ಬಾ ಅಂತಂದು, ಇನ್ನ ಬರಾಕ್ ತಯಾರಿಲ್ಲ ನೋಡು. ನಾ ಇಲ್ಲಿ ಬಂದು ವೇಟ್ ಮಾಡ್ಬೇಕು. ಈ ಬಸ್ಸಿಗೆ ಕಾಯುದು, ಇಲ್ಲಿ ಬಂದು ವೇಟ್ ಮಾಡೋದು ಒಬ್ರಿಗೋಸ್ಕರ ಅಂದ್ರ ಬಹಳ ಕಷ್ಟ. ಹೇಳಿ ನೀ ಬಾ ಅಂತಂದು, ಇವಾಗ ಸೂಟಿ ಐತಿ, ಹಂಗ ಹೊರಗೆ ಹೋಗ್ಬರೋಣ ತಂದು, ಒಟ್ಟೆ ಏನೂ ಅರಿವು ಇರುದಿಲ್ಲ.
ಅಲ್ಲ, ನನ್ ಗಂಡ ಮೀಟಿಂಗ್ ಐತಿ ಅಂತಂದ. ಮೀಟಿಂಗ್ ಐತಿ ಅಂದ್ರೆ ಆಫೀಸ್ಗೆ ಹೋಗ್ಬೇಕು. ಹೋಟೆಲ್ ಬಂದಾನ.
ಏನ್ ಹೋಟೆಲ್ದಾಗ ಮೀಟಿಂಗ್ ಗೀಟಿಂಗ್ ಅದಾವೇನು?
ಎಷ್ಟೊತ್ತು ಮಾಡಿಲ್ಲ.
ತಡ್ರಿ, ನಾನು ಇಲ್ಲೇ ಕೂತ ನೋಡ್ಕೊತ ನಿಂದಿರ್ತೀನಿ, ಯಾರು ಬರ್ತಾರ ಏನತ್ತಂದ. ಇಲ್ಲರೇ ಆ ಮೀಟಿಂಗ್ ಐತೆ ಅಂತ ಹೇಳಿದ್ರೆ ಇಲ್ಲಿ ಒಬ್ರೊಬ್ರದ್ದು ಸುಳಿವಿಲ್ಲ. ಟೈಮಿಂಗ್ ಅದು ಇದು ಅಂತ ಹೇಳ್ತಾರೆ. ಆಫೀಸ್ ಬ್ಯಾಗ್ನು ತಂದಿಲ್ಲ. ಏನಿರ್ಬೋದು?
ಅದು ಬರೋದು ನಾ ಎಷ್ಟೊತ್ತಾಯ್ತು ಗೊತ್ತೇನು ಇಲ್ಲಿ ಬಂದು ವೇಟ್ ಮಾಡಾಕ್ತೀನಿ. ಜಲ್ದಿ ಬರಕ್ ಬರಲ್ಲ ಅನ್ ಸೃಷ್ಟಿ ನಿಂಗ?
ಸ್ವಲ್ಪ ಲೇಟ್ ಆಯ್ತು. ನಿಮ್ಮ ಮಗಳು ಇಲ್ಲಿ ನೋಡಿ, ಇಲ್ಲಿ ಇವ್ರನ್ನ ರೆಡಿ ಮಾಡ್ಕೊಂಡ್ ಬರೋದ್ರೊಳಗೆ ಇಷ್ಟು ಲೇಟ್ ಆಯ್ತು. ಡೈರೆಕ್ಟ್ ಮನೆಗೆ ಬಾ ಅಂತ ಹೇಳಿದ್ದೆ, ಅಲ್ಲಿಂದ ಪಿಕಪ್ ಮಾಡ್ಕೊಂಡು ಇಲ್ಲಿ ಬಂದ್ರೆ ಮುಗೀತಿತ್ತು. ನೀವು ಬರ್ಲೇ ಇಲ್ಲ.
ಬಾ ಬಾ ಕೂಡ್ ಬಾ.
ಇದ್ಯಾರಿದು? ಇಕ್ಕಿ ಯಾರೇ ಹೆಣ್ಮಗಳು ಬಂದಾಳ? ಮೀಟಿಂಗ್ ಅಂದ್ರೆ ಏನ್? ತಡಿ, ಏನು ಗೊತ್ತಾಗಲ್ತ ನನಗೆ. ಇಲ್ಲೇ ನಿಂತೆ ನೋಡ್ತೀನಿ.
ಸರಿ ಸರಿ, ಬಾ ಬಾ ಕೂಡ್ ಬಾ. ನಿನಗೇನು ಆರ್ಡರ್ ಮಾಡ್ಲಿ? ಹಾ ಪುಟ್ಟಿ, ನೀ ಏನ್ ತಗೋತಿಮ್ಮ?
ನೀವೇನ್ರೇ ಆರ್ಡರ್ ಮಾಡ್ರಿ, ನಾ ತಿಂತೀನಿ. ಪುಟ್ಟಿ, ಏನ್ ಬೇಕು ನಿಂಗ?
ಮಮ್ಮಿ, ನಂಗ ನೂಡಲ್ಸ್ ಬೇಕು.
ನೂಡಲ್ಸ್ ಬೇಕಾ ನಿಂಗ? ನಿಮ್ ಪಪ್ಪ ಹೇಳ.
ಪಪ್ಪ, ಪಪ್ಪ, ನಂಗೆ ನೂಡಲ್ಸ್ ಬೇಕು.
ನೋಡ್ರಿ, ನಿಮ್ಮ ಮಗಳಿಗೆ ನೂಡಲ್ಸ್ ಬೇಕಂತ ಈ ನೂಡಲ್ಸ್ ಆರ್ಡರ್ ಮಾಡ್ರಿ. ನನಗ ನಿಮಗ ನೀವ್ ಏನ್ ಬೇಕಾದ್ರೆ ಆರ್ಡರ್ ಮಾಡ್ರಿ, ನಡೀತೈತೆ ನನಗೆ. ಏನ ಪಪ್ಪ, ಇನ್ನ ನನ್ ಕನ್ನಡ ಏನ್ ಮಾಡಕತ್ತೀನಿ ನಾನು? ಒಂದು ಅರ್ಥ ಆಗಲಾಗೈತಿ. ಅಂದ್ರ ಅಯ್ಯೋ ದೇವ್ರಿ, ನನಗ್ ಮೋಸ ಮಾಡ್ಬಿಟ್ ನೀವ. ಎಷ್ಟೊತ್ತು ವೇಟ್ ಮಾಡಿದ್ರಿ? ಕರೀರಿ ವೇಟ್ರನ್ನ, ಕರ್ದು ಏನೇನ್ ಬೇಕು ಆರ್ಡರ್ ಮಾಡ್ರಿ. ಆಮೇಲೆ ಶಾಪಿಂಗ್ ಹೋಗ್ಬೇಕು ನಾವು, ಪುಟ್ಟಿ ಡ್ರೆಸ್ ತಗೋಬೇಕು. ಅದಕ್ಕ ಮುಗೀತ್ ಮುಗೀತ್ ನನ್ನ ಜೀವನ. ಇಂಥ ಮೋಸಗಾರನು ನನಗೆ ಗೊತ್ತಾಗ್ಲಿಲ್ಲ. ನಾ ಇದನ್ನ ಇಲ್ಲಿಗೆ ಅಂತೂ ಬಿಡುದಿಲ್ಲ. ಮಾಡ್ತೀನಿ ಮಾಡ್ತೀನಿ. ಅರ್ಧ ಗಂಟೆಯ ನಂತರ.
ಎಲ್ಲ ಆಯ್ತು, ಇನ್ ಶಾಪಿಂಗ್ ಹೋಗೋನು. ನಾ ಹ್ಯಾಂಡ್ ವಾಶ್ ಮಾಡ್ಕೊಂಡ್ ಬರ್ತೀನಿ, ನೀನು?
ನಾ ಈಗರೆ ಹೋಗಿ ಮಾಡ್ಕೊಂಡ್ ಬಂದ್ನಲ್ರಿ, ನಿಮಗ್ ನೆನಪೇ ಇರಲ್ಲ ಅನ್ಸುತ್ತೆ. ಹೋಗ್ರಿ ನೀವು ಹ್ಯಾಂಡ್ ವಾಶ್ ಮಾಡ್ಕೊಂಡ್ ಬರ್ರಿ.
ಸರಿ ಸರಿ, ಕೂಡ್ರಿ ನೀವು.
ತಡಿ, ಹೋಗಿ ಕೇಳಿಬಿಡೋಣ. ಹೆಂಗೂ ಎಲ್ಲ ಮೊಬೈಲ್ದಾಗ ರೆಕಾರ್ಡ್ ಆಗೈತಿ, ಕೇಳಿಬಿಡ್ತೀನಿ. ಅದೊಂದು ಕನ್ಫರ್ಮ್ ಆಗ್ಲಿ. ಮತ್ತ ಏನ್ರ ಹೇಳಿದ್ರು ಇಲ್ಲ ಹಂಗಿಲ್ಲ ಸುಳ್ಳು ಅನ್ಸುತ್ತೆ ಅಂತ ಹೇಳಿ ಮ್ಯಾನೇಜ್ ಮಾಡ್ತಾನೆ. ತಡಿ. ಹಲೋ, ಎಕ್ಸ್ಕ್ಯೂಸ್ ಮೀ ಮೇಡಮ್, ಯಾವ ರೀತಿ ಅಂತ ಕೇಳೋನು? ನಿಮ್ಮ ಹಸ್ಬೆಂಡ್ ಈಗ ಇಲ್ಲಿ ಕುಂತಿದ್ರಲ್ಲ, ಕರೆಯಾಕತ್ತಾರಂತ. ಹಸ್ಬೆಂಡ್ ಇದ್ರೆ ಹ್ಞೂ ಅಂತ, ಇಲ್ಲ ಅಂದ್ರೆ ಇಲ್ಲ. ಮೇಡಮ್, ನಿಮ್ಮ ಹಸ್ಬೆಂಡ್ ಅಲ್ಲಿ ಕರಿತಾ ಇದ್ರು ನೋಡಿ, ಇಲ್ಲಿ ಕೂತಿದ್ರಲ್ಲ ಅವರೇ ಅಲ್ವಾ ನಿಮ್ಮ husband? White colour shirt, black colour pant ಹಾಕಿದಾರಲ್ವಾ, curly hair ಇದೆ. ಹೌದಾ, ಈಗ ತಾನೇ ಹ್ಯಾಂಡ್ ವಾಶ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೋದ್ರು, ಮತ್ತೆ ಯಾಕೆ ನನ್ ಕರೆದ್ರು? ನೀವು ನೋಡಿದೀರಾ ಎಕ್ಸಾಕ್ಟ್ ಆಗಿ? ಇಲ್ಲ ಮೇಡಮ್, ನಾನು ಅಲ್ಲಿ ಹ್ಯಾಂಡ್ ವಾಶ್ ಮಾಡ್ಕೊಂಡ್ ಬರಕ್ ಹೋಗಿದ್ದೆ, ಸ್ವಲ್ಪ ನನ್ನ ವೈಫ್ನ ಕರೆದ್ಬಿಡಿ ಅಂತ ಅಂದ್ರು ಅವರು. ಆ ಸೈಡ್ ನೋಡಿ, ಅವರೇ ಅಲ್ವಾ, ಕರ್ಲಿ ಹೇರ್ ಇದೆ, white colour shirt, black colour pant, ಅಲ್ಲಿ ನಿಂತಿದ್ದಾರೆ ನೋಡಿ, ಅವರೇ ಅಲ್ವಾ? ಹಾ ಹಾ ಹೌದು ಅವರೇ. ಪುಟ್ಟಿ ನಡಿಯಮ್ಮ, ಪಪ್ಪ ಕರಿತಾ ಇದಾರಂತ ಯಾಕಂತ ಕೇಳೋಣ. Thank you. ಇದಕ್ಕೆ ಮುಂದಿನ ನಿರ್ಧಾರ ಏನ್ ತಗೋಬೇಕನ್ನೋದು ನನಗೆ ಗೊತ್ತೈತಿ, ಅದನ್ನೇ ಮಾಡ್ತೀನಿ.
ಇವತ್ತ ಶಿಲ್ಪಾರ ಅವನು ಅವರು ಹೇಳ್ಯಾರ, ಕರ್ಕೊಂಡ್ ಹೋಗ್ತಾರತ್ತ.
ನೋಡ್ಬೇಕ್ರಿ. ಇನ್ನ ಇದೇನ್ ಸಣ್ಣ ಸೊಸಿ ಮಾಡಿ ಹಾಕ್ತೈತಿ ಬಿಡ್ತೈತಿ, ಒಂದ್ ಚಾ ಸುದ್ಕ ಇಡಾಕ್ ಬರೋದಿಲ್ಲ ಇದಕ್ ನೆಟ್ಟಗ. ಏನ್ ಮಾಡಿ ಹಾಕ್ತೈತಿ ಏನ್ ಬಿಡ್ತೈತಿ ಯಾರಿಗ್ ಗೊತ್ತ. ಮತ್ತ ಆರ್ತಿಗಿ ಹಂಗ ಹಿಂಗ ತಂದ್ ಬಾಯಿಗ್ ಬಂದಂಗ ಏನೇನ ಅಂದಿದ್ಲತ್ತ. ನಾನು ಮತ್ ಕಿವ್ಯಾರ ಕೇಳ್ಸೊಂದೆ ಬಿಟ್ಟೆ ನಾನು. ಹಚ್ಚಿ ತಳದ್ ಬಂದೆ ನೋಡು, ಸುಮ್ ಕೂತಾಳೆ. 4 ದಿನ ಬಂದಿಲ್ಲ, ಆಗ್ಲೇ ತಂದ ದಬ್ಬಾಳ್ಕಿ ತಂದ ನೋಡುವ ಶುರು ಮಾಡ್ಯಾಳ ಇಲ್ಲಿ. ಏನು ತಂದ ಮನಿ ಇದ್ದವ್ರ ಗತಿ.
ಹೌದನ? ಹಂಗಾದ್ರೆ ಶಿಲ್ಪ ಹೋಗ್ತಾಳ ಇವತ್ತ? ಏನ ಆಕೆ ಹಂಗೆ ಹಂಗೆ ಕಿರೋ ಲೆಕ್ಕ, ಆಕೆ ಹಂಗ ಹಿಂಗ ಮಾಡಿ ಹಾಕ್ತಿದ್ಲು. ಈಗ ನೋಡು ಗತಿ, ನೀನೇ ಮಾಡೋದು ಬಂದಿತ್ತನ.
ಬೀಗ್ರ ಬೀಗ್ರ.
ಓಹೋ ಹೋ, ಹೊಸ ಬೀಗ್ರಿ. ಯಾಕ್ರಿ ಮಗಳು ಈಗ ನೆನಪಾದ್ಲನ? ಯಾಕ ಮೊನ್ನೆ ಫೋನ್ಯಾಗ ಏನ ಬಾಳ್ ಬಾಳ್ ಜೋರ್ ಜೋರ್ ಮಗಳಿಗೆ ಏನೇನ ಹಂಗ ಹಿಂಗ ಹೇಳ್ಕೊಡಕತ್ತಿದ್ರಿ, ಇದೇನ್ರಿ ನಿಮ್ದು?
ನೀ ಹಂಗೇನಿಲ್ರಿ, ನಾ ಫೋನ ಹಚ್ಚಿಲ್ರಿ ಆಕಿಗೆ.
ನಾವೇನ ಕಿವ್ಯಾಗ ಹೂವ ಇಟ್ಕೊಂಡಿಲ್ರಿ, ನಮಗೂ ಎಲ್ಲಾ ಗೊತ್ತಾಕೈತಿ. ಈಗ ಬಂದ್ 4 ದಿನ ಆಗಿಲ್ಲ, ನಿಮ್ ಮಗಳು ಹಂಗ ಹಿಂಗ ತಂದ್ ಮಾತ್ರ ಮತ್ತ ಆಕಿ ಕಿವಿ ತುಂಬ್ತೀರಿ. ನಿಮ್ ಮನ್ಯಾಗ ಇಟ್ಕೋರಿ ನಿಮ್ ಮಗಳದು ನಿಮ್ದು. ಏನ ಇಲ್ಲಿ 4 ದಿನ ಆಗಿಲ್ಲ, ಯಾರ್ದಾರ ಮನಿಗ್ ಬಂದು ದಬ್ಬಾಳ್ಕಿ ಮಾಡೋದು, ನಂದ ಮನಿ ಅನ್ನಂಗ ಎಲ್ಲಾ ಕಾರ್ಬಾರ್ ಮಾಡೋದು ನಮ್ ಕಡೆ ನಡೀದಿಲ್ಲ. ಏನ ಅದನ್ನೆಲ್ಲಾ ನಿಮ್ ಮನ್ಯಾಗ ಇಟ್ಕೋರಿ. ಫೋನ್ ಹಚ್ಚ ಹಂಗ ಹಿಂಗ ತಲಿ ತುಂಬ್ತೀರಿ. ಮತ್ ಈಗ ಆಕಿನಾಗೆ ಬಾ ಅಂತ ಹೇಳಿಂದ ಬಂದಿರಿ. ನಿಮ್ ಮಗಳು ನಿಮ್ಗೆ ಬೇಡ ಹೋದ್ರ ಸಾಕಾಗೈತ ಕೂತಿರಿ. ಇಂಥವೆಲ್ಲ ನನ್ ಮಗಳಿಗೆ ಏನಾರ ಸರ್ದ ಕುಂದ್ರಂದ್ರು ಮಾಡಿದ್ರು ಅಂದ್ರ ನಾ ಮತ್ತೆ ಬಿಡುದೇ ಇಲ್ಲ. ಅಲ್ಲ, ಬೀಗ್ರು ಬಂದ್ರ ಬರ್ರಿ ಮಾಡ್ರಿ ಕುಂದ್ರಿ ತಿನ್ರಿ ಕುಡೀರಿ ಅನ್ನಂಗ ಗೌರವ ಕೊಡಂಗಿರ್ಬೇಕು. ನೀವೇನ್ರಿ ಬಂದ್ರುನು ಕರ್ಯಾಕ್ ಮನ್ಸ್ ಬರ್ಲಾರ್ದಂಗ್ ಮಾಡ್ಕೊಂಡಿರಲ್ಲ. ಗೊತ್ತಿಲ್ಲ ನಿಮಗ್ ಗೌರವ ಕೊಟ್ಟು ಗೌರವ ತಗೊಳೋದು.
ಹಂಗೇನಿಲ್ರಿ, ಹಂಗೆ ನೀವೇ ತಪ್ಪು ತಿಳ್ಕೊತೀರಿ.
ಇಂಥವೆಲ್ಲ ಬೆನ್ನಿಗತೆ ಮಾತಾಡಕ್ ಬರ್ಬೇಡ್ರಿ. ಮಾಡೋದ್ ಮಾಡಿ ಏನು ಗಡಿಸಿದ್ದ ಒಳಗೆ ಮೆತ್ತ ಅನ್ನಂಗ ನಾಟಕ ಮಾಡ್ತೀರ ನನ್ ಮುಂದೆ. ಮಾಡೋದ್ ಮಾಡೋದು ಮತ್ ಏನು ಮಾಡೇ ಇಲ್ಲ ಅನ್ನಂಗ ಬೆನ್ನನ್ ಕೂದ್ಲ ತೆಗ್ದಂಗ ಮಾತಾಡಿ ಬೆನ್ನಿ ಹಚ್ಚಿ ನೈಸ್ ಮಾಡಿ ಪಾಲಿಸ್ ಮಾಡಿ ಹೋಗುದು. ಗೊತ್ತಿಲ್ಲ ನಿಮ್ದು. ಕರ್ಕೊಂಡ್ ಹೋಗ್ರಿ ನಿಮ್ ಮಗಳು, ಒಂದಿಟ್ ಕರ್ಕೊಂಡ್ ಹೋಗಿ ಒಂದಿಟ್ ಬುದ್ಧಿ ಗಿದ್ದಿ ಹೇಳ್ರಿ. ಏನ್ ಫೋನ್ ಹಚ್ಚಿ ಹೇಳ್ದಂಗ ತಲಿ ತುಂಬುದು ಮಾಡುದು ಅಲ್ಲದು. ಹಂಗ ಏನ್ರ ಆಯ್ತಂದ್ರ ಅಲ್ಲೇ ಇಟ್ಕೊಂಡ್ಬಿಡ್ರಿ, ಕಳ್ಸಕ್ ಹೋಗ್ಬೇಡ್ರಿ, ಅಲ್ಲೇ ಇಟ್ಕೊಂಡ್ಬಿಡ್ರಿ. ಏನ ಒಂದ್ ಅಡಿಗೆ ಬರೋದಿಲ್ಲ, ಒಂದ್ ಚಾ ಮಾಡಕ್ ಬರೋದಿಲ್ಲ, ಏನ್ ಮಾಡಕ್ ಬರೋದಿಲ್ಲ. ಮತ್ತ ನಮ್ಮ ಮದ್ವೆಗ ಎಲ್ಲಾ ಸುಳ್ಳು ಹೇಳಿ, ಅಯ್ಯ ನಮ್ ಮಗಳು ಬಾಳ ಸಂಪ್ರದಾಯ ಗೊತ್ತು, ಬಂದೋರ್ಗಿ ಹೋದೋರ್ಗಿ ನನ್ನೋರು ತನ್ನೋರು ಅನ್ನೋದ್ ಬಾಳ ಗೊತ್ತು, ಅಡಿಗ್ಯಾಗಂತ್ರು ತೆಗದ್ ಹಾಕುದಿಲ್ಲ ನೋಡ್ರಿ. ಹಿಂಗತ್ ಎಷ್ಟ್ ಹೇಳಿದ್ರಿ. ಒಂದ್ ನೆಟ್ಟಗ್ ನಿಮ್ ಮಗಳಿಗೆ ಚಾ ಮಾಡಕ್ ಬರಲ್ಲ, ಯಾರಿಗ್ ಮೋಸ ಮಾಡ್ಬೇಕತ್ ಮಾಡಿರಿ? ಏನ್ 4 ಮಂದಿ ಕೇಳಿದ್ರ ಎಲ್ಲೆಲ್ಲಿ ಹೋಗಿಲ್ರಿ ನಿಮಗ್ ಗಂಟ್ ಹಾಕ್ಯಾರತ್ತ 4 ಮಂದಿ ಮಾತಾಡಕತ್ತಾರಲ್ಲಿ. ನಿಮಗ್ ಬ್ಯಾಡಾಗೈತಿ ಹಂಪರದ್ರ ಸಾಕತ್ ನಮ್ ತಲಿಗ್ ಗಂಟ್ ಹಾಕಿರಿ ನೀವು. ಬಂದ್ರ ಬೀಗರ್ ಬಂದ್ರ ಚಂದಾಗಿ ಗೌರವ ಕೊಟ್ಟು ಮಾತಾಡಂಗ್ ಇಟ್ಕೋರಿ ಸಂಬಂಧನ. ಬರೋ ಪುರ್ಸತ್ಲೇನೆ ಈಗ ಹಿಂಗ್ ಮಾತಾಡಂಗ್ ಮಾಡ್ಕೊಂಡಿದ್ದು ನೀವೇ.
ಬರೋ ಪುರ್ಸತಿ ಚಾಲು ಮಾಡಿಲ್ಲಲ್ಲ ಇವಕ್ಕಿ.
ಒಳಗ್ ಬಂದು ಹೊರಗ್ ಬಂದು ಮಾತಾಡಕ್ ಬರ್ಬೇಡ, ಮುಂದ ಚಂದಾಗಿ ಮಾತಾಡೋದು ಹಿಂದ ಮತ್ತ ನಮ್ಗ ಹೆಟ್ಟುದನ. ಇಂಥವೆಲ್ಲ ನಮ್ ಕಡೆ ಇಟ್ಕೊಳಕ್ ಹೋಗ್ಬೇಡ್ರಿ ನೀವು. ಚಂದಾಗಿ ಮಾತಾಡ್ತೀರ ಮಾತಾಡ್ರಿ, ಇಲ್ಲ ಬಿಡ್ರಿ. ಕರ್ಕೊಂಡ್ ಹೋಗ್ರಿ ನಿಮ್ ಮಗಳ. ಬಂದ್ ಮದ್ವೆ ಆಗಿಡ್ ದಿನ ಆಯ್ತು, ಉಡಕ್ಕೆ ಕರ್ಕೊಂಡ್ ಹೋಗ್ಬೇಕು ಮಾಡ್ಬೇಕು ಅನ್ನೋದು ಅರಿವಿಲ್ಲ ನಿಮಗ.
ಅವ್ವಾ.
ಅವು ಬರೋಂಟ್ಲಿ ಹೆಂಗ್ ಗೊತ್ತಾಕೈತ್ ನೋಡ, ಅವು ಬರೋಂಟ್ಲಿ ಹೋಗುದು ಮಾತಾಡ್ಸುದು. ಹಾ, ಮೊನ್ನೆ ಮನಿಗ್ ಮಂದ್ ಬಂದಾಗ ಸಣ್ಣ ಸಸಿ ಎಲ್ಲದಾವ ಅಂತ ಕೇಳಿದ್ರ ಮಾತಾಡ್ಸೋದು ಗೊತ್ತಿಲ್ಲ, ಮಾಡೋದು ಗೊತ್ತಿಲ್ಲ ನಿಮ್ ಮಗಳಿಗೆ. ಈಗ ಹೆಂಗ್ ಗೊತ್ತಾಗಿತ್ರಿ? ಇದೆಲ್ಲ ತಿಳಿತೈತನ? ಹಾ, ಈ ಕಡೆಯವ್ರು ಮಾತಾಡ್ಸ್ಬೇಕು ಮಾಡ್ಬೇಕು ಅನ್ನೋದು ತಿಳಿದಿಲ್ಲ.
ಕೂಡವ, ಚಾ ತರ್ತೀನಿ.
ಚಾರ ಮಾಡಕ್ ಬರ್ತೈತ ನಿನಗ? ಹಾ, ಒಂದಿನ ಚಾ ಮಾಡ್ತಾರ್ಲೇನ್ರಿ ಅಂತ ಕೇಳಿಲ್ಲ. ಒಂದಿನ ಇಟ್ಟು ದಿನ ಆಯ್ತು, ಒಂದಿನ ಚಾ ಮಾಡ್ಕೊಟ್ಟಿಲ್ಲ. ಕರ್ಕೊಂಡ್ ಹೋರಿ, ಕರ್ಕೊಂಡ್ ಹೋಗಿ ಏನ್ ಹೇಳ್ತೀರಿ ಹೇಳ್ರಿ. ಏನ್ ಒಂದೇನೇನು ಗೊತ್ತಿಲ್ಲ. ನೀವರಿ ಹೆಂಗ ಸಂಭಾಳ್ಸಿರೋ ಏನ್ ಸುದ್ದಿ ಯಾರೇ ಗೊತ್ತ. ನಿಮ್ಗೂ ಸಾಕಾಗಿತ್ ಕಾಣ್ತೈತಿ, ಅದಕ್ಕೆ ಈ ಕಡೆ ನಮ್ಮ ಮನಿಗ್ ಗಂಟ್ ಹಾಕಿ ದಬ್ಬಿಟ್ಟಿರಿ.
ಅಯ್ಯ, ಹಂಗೇನ್ ಇಲ್ ಬಿಡ್ರಿ, ಆಕಿ ಎಲ್ಲಾ ಮಾಡ್ತಾಳ. ಒಂದಿಟ್ ಹೊಸ್ದಾಗ್ ಐತಲ್ಲ, ಅದಕ್ಕ ಹಂಗ ಆಗ್ತೈತ್ರಿ. ಬರ್ಬರ್ತ್ ಕಲಿತಾ ತಗೋರಿ.
ನೀವು ಅದನ್ನ ಹೇಳಾಕತ್ತೀರಲ್ರಿ. ಹಾ, ಕಲಿತಾ ಮಾಡ್ತಾ ಅಂತಂದ್. ಹಾ, ಬರ್ಬರ್ತತ್. ಹಾ, ನಿಮ್ ಮತ್ ನೀ ಎದಕ್ ನಮ್ಮ ಮನ್ಯಾಗ ನಿನ್ ಮಂತ ನೋಡಕ್ ಬಂದಾಗ ಎಲ್ಲ ಸುಳ್ಳು ಹೇಳ್ಬೇಕಾಗಿತ್ತು? ಹಾ, ಇಲ್ರಿ, ನಮ್ಮ ಮಗಳು ಎಲ್ಲಾ ಮಾಡ್ತಾಳ, ಎದ್ರಾಗೂ ತೆಗೆದ್ ಹಾಕಂಗಿಲ್ಲ, ಹಂಗ ಹಿಂಗ ಯಾರನ್ನಾರ ಸುಳ್ಳು ಹೇಳಿ ಬದ್ದು ಮಾಡಿ ಇಟ್ಟಿರಿ.
ನೋಡ್ರಿ, ನಾನು ಮದ್ವೆ ಆಗಿ ಬಂದಾಗ ನಿನ್ ನೋಡಕತ್ತೀನಿ ರೀ ಕೊಡ್ರಿ. ಹಾ, ಒಟ್ಟಟ್ಟ ಏನೇನು ಮಾಡುದಿಲ್ಲ ನಿಮ್ ಹುಡುಗಿ. ಹೆಂಗ್ ಬೇಕಾದಂಗ ಮಾತಾಡ್ತಾಳ. ಮತ್ ನನ್ ಮಗಳಿಗೆ ಮನಿ ಹೆಣ್ಮಗ್ಳ್ರಿ ಆಕಿ. ಹಾ, ನಿನ್ನೆ ಮೊನ್ನೆ ಬಂದ್ ದಬ್ಬಾಳ್ಕಿ ಮಾಡಿದ್ರ ಬಿಡ್ತಾರ ಯಾರ್ರಿ? ಹೇಳಿ ಚಂದಾಗಿ ಕಳ್ಸುದ್ ಮಾಡ್ರಿ. ನಾಳೆ ನಿಮಗೂ ಒಬ್ಬ ಮಗ ಅದಾನ. ಹಾ, ನಾಳೆ ಬಾ ಆಕಿ ಬಂದೆಕ್ ಸೊಸಿ 4 ದಿನದಾಗ ಬಂದ್ ನಿಮ್ಮ ಆಕಿ ಹಿಂಗೆಲ್ಲಾ ಮಾಡಿದ್ರ, ಮನ್ಯಾಗಿನವ್ರಿಗೆ ಮಾಡಿದ್ರ ಸುಮ್ ಇರ್ತೀರ ನೀವು? ಹಾ, ನೋಡ್ತೀನಿ ನಾನು. ಇಲ್ಲೇ ಇರ್ತೀವ್ರಿ, ನೋಡ್ತೀವಿ.
ನಾನು ಇಲ್ಲೇ ಇರ್ತೀನಲ್ರಿ. ನಿಮ್ಗೂ ಒಬ್ಬ ಮಗ ಅದಾನ, ನೋಡ್ತೀನಿ. ಬಂದ್ ಸಸಿ ನಾಳೆ ಯಾಕಡ್ರೆ ಅಂದ್ಲಂದ್ರ ಎಟ್ ಪೆಟ್ಟಕ್ಕ ಅವನು ಗೊತ್ತಾಕೈತಿ ನಿಮಗ್.